ನೀವೇನಾದ್ರೂ ರೈಲಿನಲ್ಲಿ ಪ್ರಯಾಣಿಸಲು ಹೆಚ್ಚು ಇಷ್ಟಪಟ್ಟರೆ ಈ ಸುದ್ದಿ ನಿಮಗಾಗಿ. ದಸರಾ ದೀಪಾವಳಿಗೆ ಟ್ರಿಪ್ ಹೋಗೋಕೆ ನಾವು ಹೇಳುವ ಈ ಪ್ಲೇಸ್ಗೆ ಪ್ಲಾನ್ ಮಾಡಿದ್ರೆ ಚಿನ್ನದ ನಾಣ್ಯ ಸಿಗತ್ತೆ. ಒಂದೆಡೆ ಮನಃಶಾಂತಿ, ಮತ್ತೊಂದೆಡೆ ಬಹುಮಾನವೂ ಸಂಪಾದಿಸಬಹುದು. ಈ ಸ್ಟೋರಿ ನೋಡಿ, ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಟ್ರಿಪ್ ಹೋಗೋಕೆ ಪ್ಲಾನ್ ಮಾಡಿ. ರೈಲು ಪ್ರಯಾಣಕ್ಕೆ ಅನುಕೂಲವಾಗುವಂತೆ ರೈಲ್ವೆ ಇಲಾಖೆ ಯುಟಿಎಸ್ ಆಪ್ ಜಾರಿ ಮಾಡಲಾಗಿದೆ. ಸದ್ಯ ಈ ಟಿಕೆಟ್ ಬುಕಿಂಗ್ ಅಪ್ಲಿಕೇಶನ್ ಅನ್ನ ಉತ್ತೇಜಿಸಲು ಪ್ರಯಾಣಿಕರಿಗೆ ಬಂಪರ್ ಆಫರ್ ನೀಡಲಾಗಿದೆ. ಕೊಯಮತ್ತೂರ್, ಪೊಲ್ಲಾಚಿ, ಪಳನಿ ಮತ್ತು ದಿಂಡಿಗಲ್ ಕಾಯ್ದಿರಿಸುವವರಿಗೆ ಚಿನ್ನದ ನಾಣ್ಯಗಳನ್ನು ಬಹುಮಾನವಾಗಿ ನೀಡೋದಾಗಿ ಘೋಷಿಸಿದೆ. ಹೌದು, ಯುಟಿಎಸ್ ಆಪ್ನಲ್ಲಿ ಕಾಯ್ದಿರಿಸಿದ ರೈಲು ಬೋಗಿಗಳನ್ನು ಪ್ರಯಾಣಿಸುವ ಪ್ರಯಾಣಿಕರು ಆನ್ಲೈನ್ ಟಿಕೆಟ್ ಬುಕಿಂಗ್ನಂತೆ ಆನ್ಲೈನ್ನಲ್ಲಿ ಟಿಕೆಟ್ಗಳನ್ನು ಬುಕ್ ಮಾಡಬಹುದಾಗಿದೆ. ಇದು ಜನರಿಗೆ ಅನುಕೂಲಕರ ಯೋಜನೆಯಾಗಿದೆ. ಯಾಕಂದ್ರೆ ಜನರು ಈ ಸೌಲಭ್ಯದಿಂದಾಗಿ ಟಿಕೆಟ್ ಕೌಂಟರ್ನಲ್ಲಿ ನಿಲ್ಲುವ ಬದಲು ಮೊಬೈಲ್ ಮೂಲಕವೇ ಟಿಕೆಟ್ ಪಡೆಯಬಹುದು. ಈ ಸಂದರ್ಭದಲ್ಲಿ ಯುಟಿಎಸ್ ಆಪ್ನಲ್ಲಿ ಟಿಕೆಟ್ ಬುಕ್ ಮಾಡುವವರನ್ನ ಲಾಟರಿ ಮೂಲಕ ಆಯ್ಕೆ ಮಾಡಿ ಚಿನ್ನದ ನಾಣ್ಯಗಳನ್ನ ಬಹುಮಾನವಾಗಿ ನೀಡಲಾಗುವುದು. ರೈಲ್ವೆ ಪ್ಯಾಸೆಂಜರ್ ವೆಲ್ಫೇರ್ ಅಸೋಸಿಯೇಷನ್ ಈ ಆಫರ್ ಅನ್ನ ಜಾರಿ ಮಾಡಿದೆ. ಅಕ್ಟೋಬರ್ ತಿಂಗಳಲ್ಲಿ ಯುಟಿಎಸ್ ಅಪ್ಲಿಕೇಶನ್ ಬಳಸಿ ಕೊಯಮತ್ತೂರ್, ಪೊಲ್ಲಾಚಿ ಮತ್ತು ಪಳನಿ ರೈಲು ಮಾರ್ಗಗಳಲ್ಲಿ ಟಿಕೆಟ್ ಕಾಯ್ದಿರಿಸುವವರಿಗೆ ಚಿನ್ನದ ನಾಣ್ಯ ಬಹುಮಾನವಾಗಿ ನೀಡೋದಾಗಿ ಘೋಷಿಸಿದೆ. ಯುಟಿಎಸ್ ಅಪ್ಲಿಕೇಶನ್ ಬಳಕೆಯನ್ನ ಹೆಚ್ಚಿಸುವ ಉದ್ದೇಶದಿಂದ ಇದನ್ನ ಘೋಷಿಸಲಾಗಿದೆ ಎಂದು ಹೇಳಲಾಗಿದೆ. ಈ ಸಂದರ್ಭದಲ್ಲಿ ಕಿನಾತುಕಡುವ, ಪೊಲ್ಲಾಚಿ, ಉಡುಮಲೈ, ಮದತಿಕುಲಂ, ಒಟ್ಟಾನ್ ಛತ್ರಂ, ಅಕ್ಕರೈಪಟ್ಟಿ, ಅನೈಮಲೈ ರಸ್ತೆ, ಮೀನಾಕ್ಷಿಪುರಂ ಮೊದಲಾದೆಡೆಯಿಂದ ಟಿಕೆಟ್ ಕಾಯ್ದಿರಿಸುವವರಿಗೆ ಪ್ರಥಮ ಬಹುಮಾನವಾಗಿ ಚಿನ್ನದ ನಾಣ್ಯ ಹಾಗೂ ದ್ವಿತೀಯ ಬಹುಮಾನವಾಗಿ ಬೆಳ್ಳಿ ನಾಣ್ಯವನ್ನ ನೀಡಲಾಗುತ್ತೆ. ಮೂರನೇ ಬಹುಮಾನವು ನಾಲ್ಕು ಜನರಿಗೆ ಯುಟಿಎಸ್ ಅಪ್ಲಿಕೇಶನ್ ಚಂದಾದಾರಿಕೆ ಮತ್ತು ಮಹಿಳಾ ಪ್ರಯಾಣಿಕರಿಗೆ ಸೀರೆ ನೀಡಲಾಗುವುದು ಎಂದು ಮಾಹಿತಿ ನೀಡಿದೆ. ಆಪ್ ಬಳಸಿ ಟಿಕೆಟ್ ನೋಂದಣಿ ಮಾಡಿಕೊಂಡಿದ್ರೂ ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದಾಗಿದ್ದು, ಯುಟಿಎಸ್ ಬಳಕೆ ಹೆಚ್ಚಿಸುವ ಉದ್ದೇಶ ಹೊಂದಿದೆ ಎನ್ನಲಾಗಿದೆ. ಇದರಲ್ಲಿ ಭಾಗವಹಿಸಲು ಯುಟಿಎಸ್ ಟಿಕೆಟ್ಗಳನ್ನು ಸ್ಕ್ರೀನ್ ಚಾಟ್ ಮೂಲಕ ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಏಳು ಐದು ಒಂದು ಐದು ಸೊನ್ನೆ ಮೂರು ಎರಡು ಮೂರು ಮೂರುಗೆ ಕಳುಹಿಸಬೇಕು ಎಂದು ತಿಳಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.